ಇವತ್ತು ಒಂದು ವಿಷಯ ಹೇಳ್ತೀನಿ ಯಾರು ಅವಿರೋಧ ಆಗ್ತಾವೋ ಏನಂತಾರೋ ಅನ್ನೋದನ್ನ ಆಯಾ ತಾಲೂಕಿನಲ್ಲಿ ತಮ್ಮ ಅವ್ರದೇ ಆಗಿರ್ತಕ್ಕಂಥ ತಾಲೂಕಿನ ಹಿತಚಿಂತಕರು ಇವತ್ತು ದಿವಸ ಪ್ರತಿಯೊಂದು ತಾಲೂಕಿನಲ್ಲಿ ಅದಾರೆ ಆ ವಿರೋಧ ಮಾಡಬೇಕು ಚುನಾವಣೆ ಮಾಡ್ಬೇಕು ಅನ್ನೋದು ಆ ತಾಲೂಕಿನ ನಿರ್ಣಯ ಆ ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ ಆ ತಾಲೂಕಿನ ಮತದಾರ ನಿರ್ಣಯ ಮಾಡ್ತಾರೆ ಅದಕ್ಕೆ ರಮ ಬಾಲಚಂದ್ ಜಾರಕಿಹೊಳಿ ಅವರಾಗಲಿ ರಮೇಶ್ ಕತ್ತಿ ಅವರು ಹೇಳೋದಾಗಲಿ ಅದು ಸೂಕ್ತ ಅಲ್ಲ ನಿಮ್ದು ಒಂದೇ ನಿಮ್ದು ಒಂದ್ ಸಿ ಬ್ಯಾಂಕ್ ಚುನಾವಣೆ ಬೆನ್ನಲ್ ಅನ್ನುವಂತ ಪ್ರಶ್ನೆ ಇಲ್ಲ ಒಬ್ಬ ನಿರ್ದರ್ಶಕ ಸ್ಥಾನಕ್ಕೆ ನಾನು ಹುಕ್ಕೇರಿ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ಇವತ್ತು ನಾಮಪತ್ರ ಸಲ್ಲಿಸಿದೀನಿ ಹದಿನೈದು ತಾಲೂಕುಗಳಿಂದ ಅವರವರು ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾರೆ ಬೆನ್ನಲ್ ಅನ್ನುವಂತ ಪ್ರಶ್ನೆ ಇಲ್ಲಿವರೆಗೆ ಬಂದಿಲ್ಲ ಬಹುಶಃ ಬರುವುದಿಲ್ಲ ಪ್ರವಾಸ ಅದನ್ನ ಅದನ್ನ ಹೇಳಿದ ಪ್ರಚಾರ ಮಾಡಕ್ ಹೋಗ್ತೀರಾ ಏನು ಅಂತ ಪ್ರಶ್ನೆ ಅವಶ್ಯಕತೆ ಯಾರಾದ್ರೂ ಕಂಡು ಬಂದಲ್ಲಿ ಯಾರಾದ್ರೂ ಯಾವ ತಾಲೂಕಿನವರು ಬರ್ಬೇಕು ಅನ್ನೋಂತ ಆಹ್ವಾನ ಕೊಟ್ರೆ ಕೊಟ್ರೆ ಮಾತ್ರ ಹೋಗ್ತೀನಿ ಕೊಡದೇ ಇದ್ರೆ ಹೋಗುವ ಬೇರೆ ಸಂಪರ್ಕ ಬಹಳ ಜನ ಸಂಪರ್ಕ ಮಾಡಿದ್ದಾರೆ ಅದೆಲ್ಲ ಇದಕ್ಕೆ ಬರುವುದಿಲ್ಲ ಈಗಾಗಲೇ ಸೊಸೈಟಿ ಇಲೆಕ್ಟ್ ಸೊಸೈಟಿ ಏನ್ ಹೇಳಿದ್ರು ಅಲ್ಲ ಇಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು ನಮ್ಮ ಪ್ರಶ್ನೆಗೆ ಒಂದು ಉತ್ತರ ಕೊಡಲ್ಲ ಬರ್ರೆ ನಾವು ಉತ್ತರ ಕೊಡದ್ರೆ ಹೆಂಗ್ ಗುದೀರ ನಮ್ಮ ಪ್ರಶ್ನೆಗೆ ನೀವು ಸ್ವಲ್ಪ ಉತ್ತರ ಕೊಡ್ಬೇಕು ಇಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು ಏನ್ ಹೇಳಿದ್ರು ನಂದು ಅಂದ್ರ ಅದ ಜನರ ರಿಸಲ್ಟ್ ಅವ್ರ್ ಗೆಲ್ತಾರ ಇವ್ರಿಗೆಲ್ತಾರ ಹವಾ ಮಾಡ್ಕೊತ ಹೂ ಅಲ್ಲ ಹವಾ ಮಾಡ್ಕೊತ ಹೋ ಅಂತ ಅಲ್ಲಿದ್ರು ಎಲ್ಲ ಜನ ಆದಾರ ಮತದಾರ ಶಾಣೆ ಆದಾರ ಯಾರ ಕಡೆ ಸಂಸ್ಥೆ ಕೊಟ್ಟರೆ ಸರಿ ಐತೆ ಅನ್ನೋದ್ರ ಬಗ್ಗೆ ತಾಲೂಕಿನಲ್ಲಿ ಯಾರು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ ಜಿಲ್ಲೆಯಲ್ಲಿ ಯಾರು ಕೊಟ್ಟರೆ ಸರಿ ಹಾಕೈತಿ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ ಬಹಳ ಶನಾಗ ಜನ ಈ ನನ್ನ ಅಷ್ಟು ನಾನು ಬರ್ತಾವೆ ಅವರು ಅವರು ಅಂತ ಹೇಳ್ತ ಅರ್ಥ ಇಲ್ಲ ಬಹಳ ಶನಾಗ ಜನ್ಮಿಸ್ಟ್ ಅದಾರ ಮತ್ತೆ ಎಜುಕೇಶನ್ ಅನ್ನೋದು ಇವತ್ತು ಪ್ರತಿಯೊಬ್ರು ಐತಿ ಯಾರಿಗ ಹಾಕ್ರೆ ಸರಿ ಏನು ಅನ್ನೋದು ಮತ್ತೀಗ ಬೆಳಗಾವಿ ಜಿಲ್ಲೆ ದುಡ್ಡು ಇಲ್ಲಿ ಐತಿ ಈ ಬ್ಯಾಂಕ್ ಏನಾರ ಆದ್ರೆ ಇವತ್ತು ಐವತ್ತು ಲಕ್ಷ ಜನ ಬೀದಿ ಬರ್ತಾರೆ ಯುವರ್ ಕೈಂಡ್ ಇನ್ಫಾರ್ಮೇಶನ್ ಡೈರೆಕ್ಟ್ ಅಂಡ್ ಇನ್ ಡೈರೆಕ್ಟ್ ಅಂಡ್ ಇನ್ ಡೈರೆಕ್ಟ್ಲಿ ಐವತ್ತು ಜನರ ಸಂರಕ್ಷಣೆ ಮಾಡುವಂತ ಈ ಒಂದು ಬ್ಯಾಂಕು ಇವತ್ತು ಸ್ವಲ್ಪ ಏನಾದ್ರು ತೊಂದರೆ ಆದರೆ ಐವತ್ತು ಲಕ್ಷ ಕುಟುಂಬ ದಾರಿ ಬರುವ ಬರ್ತದೆ ಬ್ಯಾಂಕ್ ಉಳಿಬೇಕು ಬ್ಯಾಂಕ್ ಅನ್ನ ಬಹುಶಃ ಅಂತ ಸಂದರ್ಭದಲ್ಲಿ ಬ್ಯಾಂಕ್ ಅನ್ನ ಉಳಿಸ್ಲಿಕ್ಕೆ ತಾವಿಗೆ ನಿರ್ದೇಶಕ ಸ್ಥಾನ ಆಗಬೇಕು ಅಧ್ಯಕ್ಷರ ಅಧ್ಯಕ್ಷರಾಗಬೇಕು ನಿಮ್ಮ ಅಂತ ಹೇಳಿ ಒಂದು ಏನಿದೆ ಅದಕ್ಕೆ ತಾವ್ ಲೀಡರ್ಶಿಪ್ ತಗೋತೀರಾ ಅಂತ ಅವಶ್ಯಕತೆ ಇಲ್ಲ ಲೀಡರ್ಶಿಪ್ ತಗೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ ಒಂದು ನಿಮಿಷ ಪ್ರಜಾರಂಗ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಗೆ ಲೀಡರ್ಶಿಪ್ ಅವಶ್ಯಕತೆ ಇರ್ತದೆ ಅಲ್ಲಿ ಎಜುಕೇಟೆಡ್ ಇರ್ತಾರೆ ನಾನ್ ಎಜುಕೇಟೆಡ್ ಇರ್ತಾರೆ ಬಟ್ ಇವತ್ತಿನ ದಿವಸ ಒಂದು ಬ್ಯಾಂಕಿಂಗ್ ಸೆಕ್ಟರ್ ನಲ್ಲಿ ಯಾರ್ದು ಲೀಡರ್ಶಿಪ್ ಅವಶ್ಯಕತೆ ಇರುವುದಿಲ್ಲ ಅವ್ರವ್ರ ತಾಲೂಕಾ ಅವರವ್ರ ಸೊಸೈಟಿಗಳು ಅವರವರ ಜನರ ದುಡ್ಡು ಈ ಬ್ಯಾಂಕ್ ಬ್ಯಾಂಕ್ನಲ್ಲಿ ಸಂದರ್ಭದಲ್ಲಿ ಅಥವಾ ಸಾಲ ಇಲ್ಲಿ ಕೊಟ್ಟಂತ ಸಂದರ್ಭದಲ್ಲಿ ಬ್ಯಾಂಕ್ ಸರಿ ಇದ್ರೆ ಸೊಸೈಟಿ ಸರಿ ಇರ್ತಾವ ಸೊಸೈಟಿ ಸರಿ ಇದ್ರೆ ಬ್ಯಾಂಕ್ ಸರಿ ಇರ್ತದ ಆ ಒಂದ್ ನಿಟ್ಟಲ್ಲಿ ದಿವಸ ಯಾರು ಲೀಡರ್ಶಿಪ್ ಅಲ್ವಾ ಅವರೇ ಒಳ ವೈಯಕ್ತಿಕವಾಗಿ ಮತದಾರನೇ ಚಿಂತನೆ ಮಾಡಿ ಸರಿಯಾದ ವ್ಯಕ್ತಿಗೆ ಮತ ಹಾಕ್ತಾನೆ ಅದಕ್ಕೆ ಲೀಡರ್ ಲೀಡರ್ಶಿಪ್ ಅವಶ್ಯಕತೆ ಇಲ್ಲ ಅನ್ನೋಂತ ಮಾತು ನಾನು ಅನ್ಸಿರ ಹನ್ನೊಂದನೇ ತಾರೀಕಿಗೆ ನೋಡಿ ಹತ್ತೊಂಬತ್ತನೇ ಹನ್ನೊಂದನೇ ತಾರೀಕಿಗೆ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ ಹನ್ನೊಂದನೇ ತಾರೀಕಿಗೆ ಕಾಲೇಜ್ ಕೂಡ ನಾವೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ತಾವೇ ಹೇಳ್ತೀರಾ ಅಂತ ಅವರು ಹೇಳಿರಬಹುದು ಅದಕ್ಕೆ ಹೇಳಿರಬಹುದು ಅದಕ್ಕೆ ನಾವು ಉತ್ತರ ಕೊಡುವಂತ ಅವಶ್ಯಕತೆ ನನಗೆ ಇಲ್ಲ ಅಲ್ಲ ವರ್ಷ ವರ್ಷಂತ್ರ ನಿಮ್ ಕೈಯಲ್ಲಿ ಇತ್ತು ಡಿಹೇಡಿ ಬ್ಯಾಂಕ್ ಐತಿ ತಪ ಇವತ್ತಿಗೂ ನಮ್ಮ ಕಡೆನೇ ಇದೆ ನಮ್ಮ ಅಪ್ಪ ಮಣಿ ಆಸ್ತಿ ಅಲ್ಲ ಅವರ ಅಪ್ಪ ಮಣಿ ಆಸ್ತಿನೂ ಇಲ್ಲ ಇದು ನಮ್ಮ ಅಪ್ಪ ಮಣಿ ಆಸ್ತಿನೋ ಅವರ ಅಪ್ಪ ಮಣಿ ಆಸ್ತಿನೋ ಇಲ್ಲ ಇನ್ನು ತಕ ನಮ್ ಜಿಲ್ಲೆ ಜನರ ಕೈಯagit ಈಗೂ ಐತಿ ಮುಂದೆ ಜಿಲ್ಲೆಯ ಜಿಲ್ಲೆ ಹೇಗಾನ ಇರುತ್ತೆ ಹುಡುಗೇರಿ ಫಲಿತಾಂಶ ಜನತೆ ನಿರ್ಣಯ ಮಾಡ್ಬೇಕು ನಾನ್ ಮಾಡಕ್ಕಾಗಲ್ಲ ಜಿಲ್ಲೆ ಜನ ನಿರ್ಣಯ ಮಾಡಬೇಕು ಪ್ಯಾನಲ್ ಅವಶ್ಯಕತೆ ಅವಶ್ಯಕತೆ ಬಿಡುವುದ ಅನಿಸಿಕೆ ಯಾಕಂದ್ರೆ ಇನ್ನು ಇತಿಹಾಸದಲ್ಲಿ ಈಗ ಇಲ್ಲಿವರೆಗೆ ನಾನು ಹತ್ತೊಂಬತ್ ನೂರ ನಾ ಇಲ್ಲಿಗೆ ಇದು ನಾನು ನಾಮಪತ್ರ ಸಲ್ಲಿಸಿರುವುದು ಒಂಬತ್ತನೇ ಬಾರಿ ಈಗ ಎಂಟು ಸಲ ನಾಮಪತ್ರ ಸಲ್ಲಿಸಿ ಆಯ್ಕೆ ಸಾರಿ ಒಮ್ಮೆ ಮೊದಲೇದ್ದು ಒಂದೇ ಹತ್ತೊಂಬತ್ತು ಎಂಬತ್ತಾರರಲ್ಲಿ ಒಮ್ಮೆ ನಾಮಪತ್ರ ಸಲ್ಲಿಸಿದ್ದೀನಿ ಅವಾಗ ಚುನಾವಣೆಯಾಗಿ ಆಯ್ಕೆ ಬಂದಿನಿ ಅದರ ನಂತರ ಏಳು ಸಲ ನಾನು ಚೆನ್ನಾಗ ನಾಮಪತ್ರ ಸಲ್ಲಿಸಿದ್ರೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದಿನಿ ಇವತ್ತು ಸಲ್ಲಿಸಿದ್ದು ನಾವು ಒಂಬತ್ತನೇ ಬಾರಿಗೆ ಈ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಪೆಣಲ್ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ ಅದರ ಅವಶ್ಯಕತೆ ಕಂಡು ಬಂದಿಲ್ಲ ಬಹುಶಃ ನನಗೆ ಅದ್ರ ಬಗ್ಗೆ ನನ್ನ ಗಮನದಲ್ಲಿ ಇಲ್ಲ ಚುನಾವಣೆ ನಡೆದ್ರು ಅದನ್ನ ನಾವು ಅದಕ್ಕೆ ಶಿದ್ರಿದ್ದೀವಿ ಅವಿರೋಧ ಆದ್ರೂ ಸಹಿತ ಶಿದ್ರೀವಿ ಜನಸೇವಿಯನ್ನ ಸಹಕಾರಿ ಕ್ಷೇತ್ರವನ್ನ ಬ್ಯಾಂಕನ್ನ ಅನ್ನ ಸೊಸೈಟಿಯನ್ನ ಜಿಲ್ಲೆಯ ರೈತಾಪಿ ವರ್ಗದವನ್ನ ಒಂದೇ ನಮ್ಮ ಕೆಲಸ ಕಾರ್ಯ ನೀವು ಅಧ್ಯಕ್ಷರಾಗಿ ಮೇಲೆ ನಾವು ಎರಡ್ನೂರು ಕೋಟಿ ಲಾಭ ಕೋಟಿ ಲಾಭ ಮಾಡೋ ಪ್ರಶ್ನೆ ಬರೋದಿಲ್ಲ ಹಾ ಡಿಪಾಸಿಟ್ ಹಾ ಅದು ಅಂಕಿ ಅಂಶ ತಗೊಂಡ್ಬರಿ ನಾ ಬರ್ತೀನಿ ಅವಾಗ ಹೇಳ್ಕೊತಾ ಈಗ ನಾವು ನಾನು ಒಂದ್ ಹೇಳ್ತೀನಿ ಬೇಕಾದ ಒಂದ್ ವಿಷಯ ಅಂಕಿ ಅಂಶ ನಾನು ಬೇಕಾದಷ್ಟು ಹೇಳ್ತೀನಿ ಅದ್ರ ಬಗ್ಗೆ ಬೇಡ ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ಅಂಕಿಅಂಶ ತಗೊಂಡ ಬರ್ಕಿ ನಾನು ಕಡಿಮೆ ಬರ್ತೇನೆ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನನ್ನ ಅಪೋಸ್ ಯಾರು ಇಲ್ಲ ಅದು ನೀಡ್ಸಿದೀ ಅದು ನಿನ್ನ ಅಪೋಸಿಷನ್ ಪೆನಲ್ ನಾನು ಅಪೋಸಿಷನ್ ಯಾರು ಇಲ್ಲ ನಿನ್ನ ಅಪೊಸಿಷನ್ ಪೆನಲ್ ಯಾರು ನನಗ ನಾವು ನೋಡ್ರಿ ವೈಯಕ್ತಿಕವಾಗಿ ನಾ ಹೇಳ್ತಾ ಇದೀನಿ ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ತನಕ ಭವಿಷ್ಯ ಚುನಾವಣೆಗೆ ಸ್ಪರ್ಧೆ ಮಾಡಾಕತ್ತೀನಿ ಸ್ಪರ್ಧೆ ಮಾಡ್ತೀನಿ ಆಯ್ಕೆಯಾಗಿ ಬರ್ತೀನಿ ನಿಮ್ ಜೊತೆ ಎಷ್ಟು ಜನ ಅಲ್ಲ ನಮ್ಮ ನಾವು ನಾವು ನಾನು ಸಮಾನ ಮನಸ್ಕರು ಬಾಳ ಜನ ಬರ್ತಾರೆ ಅಧ್ಯಕ್ಷ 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 ಆಕಾಂಕ್ಷಿ ನಾನಲ್ಲ ಯಾಕಂದ್ರೆ ನಲ್ವತ್ತು ವರ್ಷ ಮಾಡಿದೀನಿ ನಲವತ್ತು ವರ್ಷ ಮಾಡಿದೀನಿ ರೈತರ ಏನು ಸಾಲ ಮನ್ನಾದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ಸಾಲ ಮನ್ನಾದಲ್ಲಿ ಬೆಳ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಲ ಮಣ್ಣದ ಲಾಭ ತಗೊಂಡಂತ ನಮ್ಮ ಜಿಲ್ಲೆಯ ರೈತರು ಬಹುಶಃ ಮೂರ್ ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಸಾವಿರ ಸಾವಿರ ಮೂರ್ ಸಾವಿರದ ನಾಲ್ಕುನೂರು ಕೋಟಿವರೆಗೆ ಸಾಲ ಮನ್ನಾ ಆಗಿದೆ ಅದರ ಜೊತೆಗೆ ಇವತ್ತು ನಾಲ್ಕ್ ಲಕ್ಷ ಐವತ್ತು ಎಂಟು ಸಾವಿರ ಜನರಿಗೆ ಮೂರ್ ಸಾವಿರದ ಆರ್ನೂರು ಕೋಟಿ ಸಾಲ ವಿತರಣೆ ಮಾಡಿದೀವಿ ಶೂನ್ಯ ಬಡ್ಡಿ ದರದ್ದು ಆ ಸಂತೃಪ್ತಿ ನನಗೈತಿ ಮುಂದೂ ಬರುವಂತ ದಿನಮಾನಗಳಲ್ಲಿ ಆಡಳಿತ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು ರೈತರ ಹಿತ ಕಾಪಾಡಬೇಕು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ತಲುಪುವಂತ ಕೆಲಸ ಮಾಡ್ತಾರೆ ಗೊತ್ತಿಲ್ಲ ಅವ್ರು ತಗೊಂಡು ಗೊತ್ತಿಲ್ಲ ಐ ಆಮ್ ನಾಟ್ ದಿಸ್ ಬ್ಯಾಂಕ್ ಅದ್ರ ಬಗ್ಗೆ ನಾ ಮಾಹಿತಿ ತಗೊಂಡಿಲ್ಲರಿ ಯಾಕಂದ್ರೆ ಮತ್ತೆ ಇನ್ನೊಂದ್ ಹೇಳ್ತಾನು ಬ್ಯಾಂಕಿಂದ ಒಂದು ಗೌಪ್ಯತೆ ಅದೊಂದು ತಮ್ಮ ಗಮನಕ್ಕೆ ತರ್ತೇವೆ ಯಾರು ಇಟ್ರು ಯಾರು ತಕೊಂಡ್ರು ಯಾರು ಸಾಲ ತಕೊಂಡ್ರು ಅನ್ನೋದ್ರ ಬಗ್ಗೆನೂ ಬಹಿರಂಗಪಡಿಸೋದು ಬ್ಯಾಂಕಿನ ಒಂದು ವರ್ಚಸ್ಗೆ ಸರಿ ಧಕ್ಕೆ ತರ್ತದ ಇಟ್ರು ಇಟ್ಟದ್ದು ಹೇಳಿದ್ರು ಅದು ಧಕ್ಕೆ ತರ್ತದೆ ಒಂದು ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಒಂದು ಗೌಪ್ಯತೆಯನ್ನು ಕಾಪಾಡದ ಮುಖಾಂತರ ಜನರ ಗ್ರಾಹಕರ ಸೇವೆ ಮಾಡುದು ಅದನ್ನ ಕೆಲಸವಂತಾನು ಮಾಡ್ಕೋದ್ರಿ

ಇಲ್ಲ ಕುಡಿಲಿ ಅಲ್ಲೇ ಕುಡಿತಿ ನೋಡಿಲ್ಲ ಈಗ ಅಂತ ಹೇಳಿ ನಿಮ್ಮ ಅಭಿಮಾನಿಗಳ ಡಿಮಾಂಡ್ ಮಾಡಲ್ಲ ಅಲ್ಲ ಈಗ ಪ್ರಕ್ರಿಯೆ ಪ್ರಾರಂಭ ಆಗ್ಯದ ಬರುವಂತ ಜನ ಮಾಡಲಿ ಅದನ್ನ ಅವಲೋಕನ ಮಾಡಿದಾಗ ಬ್ಯಾಂಕ್ ಸಿಕ್ಕಿದ್ರೆ ದಿವಾಳಿ ಆಕತ್ತೆ ಈಗ ಹೇಳಿದ್ರಿ ಹೌದು ಬ್ಯಾಂಕ್ ದಿವಾಳಿ ಹಾಕುವಂಥದ್ದು ಸಾಧ್ಯತೆ ಈಗ ತೊಂಬತ್ತಾರರಾಗ ಏನಾಗಿದೆ ತೊಂಬತ್ತಾರರಾಗ ಏನಾಗಿತ್ತು ಬ್ಯಾಂಕಿನ ಇತಿಹಾಸದಾಗ ನೋಡ್ರಿ ಯಾಕಂದ್ರೆ ಬ್ಯಾಲೆನ್ಸ್ ಇಟ್ಟ ನೋಡ್ರಿ ಬ್ಯಾಲೆನ್ಸ್ ಶೀಟ್ ದಾಗ ಏನಿದ್ ನೋಡ್ರಿ ಬ್ಯಾಂಕ್ ಇವತ್ತು ಹತ್ತೊಂಬತ್ತೂರ ತೊಂಬತ್ತಾರಲ್ಲಿ ಪಗಾರ ಕೊಡಕ್ಕೆ ರೊಕ್ಕಿದ್ರಿ ಇದಿಲ್ಲ ಮುಗಿಸ್ತು ದುಡ್ಡು ಕೊಡ್ರಿ ನಮ್ ದುಡ್ಡು ಕೊಡ್ರಿ ಅನ್ನುವಂತ ಜನ ಬಂದು ನನಗೆ ಹಚ್ಚಾರೆ ಬಾರ್ ಫಾರ್ ಎಕ್ಸಾಂಪಲ್ ಈ ಬಸವೇಶ್ವರ ಇಂದ ಬಸವೇಶ್ವರ ಬ್ಯಾಂಕ್ ಬೆಲ್ಗಾಮು ಕತ್ತಿ ಶೆಟ್ಟರ ಚೇರ್ಮನ್ ಇದ್ರು ಅವರೇ ನನಗೆ ಫೋನ್ ಮಾಡ್ರು ಈ ಬ್ಯಾಡಪಾಣಿನ ಬ್ಯಾಂಕ್ ಏನೋ ಅಂತ ನಮ್ಮ ದುಡ್ಡು ನಮಗೆ ಕೂಡ್ರೂ ಅವಾಗ ಕೂಡರದ್ದು ಅಂದಾಗ ಇಲ್ರಿ ಅನ್ನೋರು ನಾನು ಮಣಿಗೆ ಬಂದುಬಿಟ್ಟು ಅವ್ರು ಮಣಿಗೆ ಹೋದ್ನಿ ನಾನು ಜವಾಬ್ದಾರಿ ನಾನು ಅದೇ ರೀ ನಾನು ಆಸ್ತಿ ಬರ್ಕೊಡ್ತೀನಿ ಅದ್ರ ದಯಮಾಡಿ ಪರಿಸ್ಥಿತಿ ಸರಿ ಇಲ್ಲ ಕೇಳ್ಬೇಡ್ರಿ ಕೊಡ್ತೀನಿ ಬಟ್ ಅದೇ ದುಡ್ಡನ್ನು ನನ್ನ ಮ್ಯಾಗೆ ವರಸ ಬಿಟ್ರು ಹಂತ ಹಂತ ಹಂತವಾಗಿ ಪ್ರಗತಿ ಮುಖಾಂತರ ಎರಡು ಸಾವಿರದ ಐದು ಆರಲ್ಲಿ ಲಾಭ ಮಾಡಿದೀವಿ ಬ್ಯಾಂಕಿಂದು ಮತ್ತು ಏಳನೇ ಎರಡು ಸಾವಿರದ ಆರು ಏಳರಲ್ಲಿ ಅವ್ರ ದುಡ್ಡನ್ನು ತಿರುಗಿ ಕೊಟ್ಟಿದ್ದೀವಿ ಅದೇನೋ ಭರವಸೆ ಇರುತ್ತೆ ಜನರಲ್ಲಿ ಅದು ದಿವಾಳಿ ಆದ ತಕ್ಷಣ ಮತ್ತೆ ನಾವು ಬಂದು ಅದು ಸರಿ ಮಾಡಿದೀವಿ ಅವಾಗ ಯಾರೂ ಅಧ್ಯಕ್ಷರ ಆಗಂದ್ರೆ ಆಗಲಿಲ್ಲ ಈ ನಾನು ಮಾಡ್ರು ನಾ ಆಗಿ ಮತ್ತು ಸಿಬ್ಬಂದಿಯ ಸಹಕಾರ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಹಿರಿಯರ ಒಂದ್ ಸಹಕಾರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೆದಿದೆ ಉನ್ನತ ಮಟ್ಟಕ್ಕೆ ಬೆಳೆದಿದೆ ಇನ್ನೂ ಉನ್ನತವಾಗಿ ಕೆಲಸ ಮಾಡ್ತೇನೆ ಆತ್ಮವಿಶ್ವಾಸ ಬ್ಯಾಂಕಿಂಗ್ ಬ್ಯಾಂಕಿಂಗ್ನಾಗ ಹೆಚ್ಚು ನಾಲೆಜ್ ಇದ್ದವ್ರು ಬರಬಾರ್ದಿಲ್ಲ ಇಷ್ಟೇ ಅದ್ರ ಸಲೇ ವಿಲನ್ ಬ್ಯಾಂಕಿಂಗ್ ಬ್ಯಾಂಕಿಂಗ್ನಾಗ ನಾಲೆಜ್ ಯಾವಾಗ ಹೆಚ್ಚೈತಿ ಅವ್ರು ಈ ಬ್ಯಾಂಕ್ಗೆ ಬರಬಾರ್ದು ಅನ್ನೋದು ಅಪೇಕ್ಷೆ

ಆಡಳಿತವರು ಹೊರಗಿನವರು ಒಳಗಿನವರು ಪ್ರಶ್ನೆ ಬರಂಗಿಲ್ಲ ಈ ತಾಲೂಕಾ ಮಟ್ಟಕ್ಕೆ ನಾವು ರಾಜಕೀಯ ಮಾಡಕ್ ಹೋದ್ರೆ ಹೊರಗಿನವರು ಪ್ರಶ್ನೆ ಬರ್ತದೆ ಅದು ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನರು ದುಡ್ಡು ಸಾಮಾನ್ಯ ವರ್ಗ ಮಧ್ಯಮ ವರ್ಗ ಕೆಳವರ್ಗ ಮೇಲ್ವರ್ಗ ಸಂಘ ಸಂಸ್ಥೆಗಳು ಎಲ್ಲರೂ ದುಡ್ಡು ನಮ್ಮ ಬ್ಯಾಂಕ್ನಾಗ ಅದ ಆ ಒಂದು ಈ ಬ್ಯಾಂಕ್ ಎಷ್ಟು ಸುರಕ್ಷಿತವಾಗಿ ಐತೋ ಅಷ್ಟೇ ಬೆಳಗಾವಿ ಜಿಲ್ಲೆ ಸುರಕ್ಷಿತವಾಗಿ ಐತಿ ಪ್ರತಿಯೊಬ್ರು ಸುರಕ್ಷಿತವಾಗಿದ್ದಾರೆ ಅನ್ನುವಂಥ ಭಾವನೆಯಲ್ಲಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ ಇವತ್ತು ನಾವು ಒಬ್ಬನೇ ಇರಬಹುದು ಇನ್ನೊಬ್ಬನೇ ಇರಬಹುದು ಆದ್ರೆ ಎಲ್ಲಿ ತಪ್ತವಾಗಿ ಎಚ್ಚರಿಕೊಡುವಂತ ಕೆಲಸ ನಾವು ಮಾಡ್ತೀವಿ ಮಾಡ್ತಿವಿ ಅಥವಾ ಇವತ್ತು ವ್ಯವಸ್ಥೆ ನಡ್ಸ್ಬೇಕಂದ್ರೆ ನಮ್ಮ ಈಗ ಅನುಭವ ನಮ್ಮ ಕಡೆ ಇರ್ತದೆ ಅವ್ರ ಯಾರ ಕೇಳ ಅನುಭವ ಮಾರ್ಗದರ್ಶನ ಅನುಭವವನ್ನ ಅವ್ರ ಜೊತೆ ಹಚ್ಕೋ ಬ್ಯಾಂಕಿಂದ ಅವ್ರ ಯಾರೋ ಅವ್ರು ಬ್ಯಾಂಕಿನಿಂದ ದೂರ ಇಡಬೇಕು ಮಾಡ್ಬೇಕು ಜಿಲ್ಲಾ ಜನ ನಿರ್ಣಯ ಮಾಡ್ತಾರೆ ಹೊರತಾಗಿ ಯಾವ ಕ್ಷೇತ್ರದಲ್ಲಿ ಉತ್ತರ ಕೊಟ್ಟಿದಾರ ಇದ ತಾಡುವಂತದ್ದು ಐದು ಎಲ್ಲو ಗಲಾಟೆಗಳಾದವು ಅವೆಲ್ಲ ಈಗ ಇತ್ತಲಾಗಿ ಈಗ ಬದಲಾದಂತ ರಾಜಕಾರಣದಲ್ಲಿ ಇವತ್ತಿನ ವ್ಯವಸ್ಥೆ ಅಂತ ಗಲಾಟೆ ಆದದಕ್ಕೆ ಇವತ್ತು ನೀವು ಸಹ ಮಣ್ಣಿ ರಿಸಲ್ಟ್ ಹಂಗಾಗಿದೆ ಅದನು ನನಗೆ ಗಮನ ತಮಗೆ ಕೇಳಕ್ಕೆ ಇಚ್ಚೆ ಒಂದು ಜಿಲ್ಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಕೊಡಿ ಈ ಬಿಸಿ ಸಿ ಬ್ಯಾಂಕ್ ಚುನಾವಣೆ ತಾವು ಹತ್ತು ವರ್ಷಗಳ ಕಾಲ ಜಾಸ್ತಿ ನೀವು ಆಡಳಿತ ಮಾಡ್ರಿ ನಾನು ಹೇಳಿ ಬಿಡ್ತೀನಲ್ಲ ಜಾರ್ಕಿ ಒಳ್ಳೆಯವರು ನಿಮ್ಮ ಅಧ್ಯಕ್ಷರ ಆಗಲಿಕ್ಕೆ ಅವರು ಕಾರಣರಾದರೂ ನಲವತ್ತ ವರ್ಷ ನಾನು ಈ ಬ್ಯಾಂಕಿನ ನಲ್ವತ್ತು ವರ್ಷ ಈ ಬ್ಯಾಂಕಿನ ಬ್ಯಾಂಕ್ನಲ್ಲಿ ಸೇವೆ ಮಾಡಿದ್ದೀನಿ ಹತ್ತು ವರ್ಷ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಸಾರಿ ಹತ್ತು ವರ್ಷ ನಿರ್ದರ್ಶನಾಗಿ ಸೇವೆ ಮಾಡಿದ್ದೀನಿ ಐದು ವರ್ಷ ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಈ ಸಂಸ್ಥೆಯ ಕೆಲಸ ಮಾಡಿದ್ದೀನಿ ನಲ್ವತ್ತು ವರ್ಷ ಇದ್ದಾಗನು ಇಡೀ ಆಡಳಿತ ಮಂಡಿ ನನ್ನ ಬೆನ್ನಲ ನಾನು ನಿಂತ್ಕೊಂಡು ಬ್ಯಾಂಕನ್ನ ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ ಸರಿ ನಮ್ಮ ಅಧ್ಯಕ್ಷರಾಗ್ಲಿಕ್ಕೆ ಹಿಂದೆ ಏನಂತಂದ್ರೆ ಜಾರ್ಕಿ ಒಳೆಯವರ ಪಾತ್ರ ಇತ್ತು ಅನ್ನೋ ಒಂದು ಚರ್ಚೆ ಇದೆ ಅದಕ್ಕೆ ಸ್ಪಷ್ಟೀಕರಣ ನಾವು ಅಧ್ಯಕ್ಷನಾಗಿ ಮಾಡಿದ್ದೀವಿ ಪಾತ್ರ ಇತ್ತು ಅಥವಾ ಇಲ್ಲ ಅಂತ ಯಾರು ಹೇಳಿದ್ದಾರೆ ಪಾತ್ರ ಇತ್ತು ನೋಡಿ ಇದ್ದದನ್ನು ನಿಜ ಏನು ಒಪ್ಪೋಳಿಕೆ ಏನ್ ಮಾಡಕ್ಕಾಗಿಲ್ಲ ಪಾತ್ರ ಇತ್ತು ಇದ್ದದನ್ನು ಒಪ್ಪೋತೀನಿ ಆದ್ರೆ ಒಬ್ಬರಿಗಿಂತ ಹದಿನಾರು ಜನರನ್ನ ವಿಶ್ವಾಸಕ್ಕೆ ತಗೊಂಡು ಬ್ಯಾಂಕ್ ಅನ್ನು ನಡೆಸಿದಂತ ಒಂದು ನನಗೆ ಅನುಭವ ಸಿಕ್ಕಿದೆ ಮತ್ತು ವ್ಯವಸ್ಥಿತವಾಗಿ ನಡೆಸಿದ್ದೀನಿ ಜನರಿಗೆ ಜಿಲ್ಲೆಯ ರೈತರಿಗೆ ಎಲ್ಲ ರೈತರಿಗೆ ಸಾಲು ರೂಪದಲ್ಲಿ ಅಥವಾ ಅವರಿಗೆ ಸಾಲ ಮಣ್ಣ ರೂಪದಲ್ಲಿ ಹೆಚ್ಚಿನ ಲಾಭವನ್ನು ತಂದು ಕೊಡುವಂತ ಪ್ರಯತ್ನವನ್ನು ಮಾಡಿದ್ರಿ ಮುಂದಿನ ದಿನಗಳಲ್ಲಿ ನಿಮ್ ಸಹಕಾರ ನಮ್ಮ ಬ್ಯಾಂಕ್ ಜೊತೆ ನಮ್ಮ ಜೊತೆ ಇರಲಿ ಅಂತ